ಮ್ಯಾಪ್ ಕರ್ಗ ಹೆಂಗ್ ಹೋಗುತ್ತೋ ಆ ದಾರಿನಲ್ಲಿ ಹೋಗಿ ಎಲ್ಲ ಒಂದು ಫೋಟೋ ವಿಡಿಯೋ ಮಾಡ್ಕೊಂಬಂದು ಇದಕ್ಕೆ ಮೂರು ಇದು ಸಿಗುತ್ತೆ, ನಾರ್ತ್ ಸೌತು ವೆಸ್ಟ್ ಮೂರು ಡಿವಿಷನ್ ಸೇರುತ್ತೆ. ಪ್ರಾಬ್ಲಮ್ ಇದೆ, ಇದನ್ನ ನೀವು ಕೂಡಲೇ ಕ್ರಮ ತಗೊಳ್ಳಿ ಅಂತ ಫೋಟೋ ಸಮೇತ ಅವ್ರು ಕೊಟ್ಬಿಟ್ಟು ಬರ್ತೀರಿ. ದೇವಸ್ಥಾನ ಮುಂದೆನೆ ಈ ತರ ಆಗಿರೋದು ತುಂಬಾ ಬೇಜಾರಾಗ್ತಾ ಇದೆ. ಆದ್ರೆ ಈ ಈ ಕಾಮಗಾರಿ ಆಗ್ತಾರೋ ಫಸ್ಟ್ಗೆ ಯಾವುದೇ ಕಾರಣಕ್ಕೂ ಇದಾಗಲ್ಲ. ಪೂಜಾರಿ ಜ್ಞಾನೇಂದ್ರ ಅವರು ಹದಿನೈದನೇ ವರ್ಷ, ಇದು ಅವ್ರದ್ದು ಕೊನೆ ವರ್ಷ. ಇದಕ್ಕೇನೆ ನಾವೇನ್ ಮಾಡ್ತೀರಿ, ದೇವಸ್ಥಾನದವರು, ದೇವಸ್ಥಾನ ಸಂಬಂಧಪಟ್ಟವರು ಎಲ್ಲ ಏನ್ ಮಾಡ್ತೀರಿ, ಬೆಳಗಿನ ಜಾವ ಐದು ಗಂಟೆಗೆ ರೂಟ್ ಮ್ಯಾಪ್ ಕರ್ಗ ಹೆಂಗ್ ಹೋಗುತ್ತೋ ಆ ದಾರಿನಲ್ಲಿ ಹೋಗಿ ಎಲ್ಲ ಒಂದು ಫೋಟೋ ವಿಡಿಯೋ ಮಾಡ್ಕೊಂಬಂದು ಇದಕ್ಕೆ ಮೂರು ಇದು ಸಿಗುತ್ತೆ, ನಾರ್ತ್ ಸೌತು ವೆಸ್ಟ್ ಮೂರು ಡಿವಿಷನ್ ಸೇರುತ್ತೆ. ಅಂದ್ರೆ ಅವ್ರಿಗೆಲ್ಲ ನಾವು ಲೆಟರ್ ಕೊಡ್ತೀರಿ, ಈ ಜಾಗದಲ್ಲಿ ಈ ಪ್ರಾಬ್ಲಮ್ ಇದೆ, ಇದನ್ನ ನೀವು ಕೂಡಲೇ ಕ್ರಮ ತಗೊಳ್ಳಿ ಅಂತ ಫೋಟೋ ಸಮೇತ ಅವ್ರು ಕೊಟ್ಬಿಟ್ಟು ಬರ್ತೀರಿ. ಇದಾದ್ಮೇಲೆ ಬಿ ಬಿ ಎಂ ಪಿನಲ್ಲೂ ಒಂದು ಮೀಟಿಂಗ್ ಕರೀತಾರೆ. ಕರೆದ್ಬಿಟ್ಟು ಇದು ಅವ್ರಿಗೆ ಏನು ತೊಂದರೆ ಆಗದಿರಂಗೆ ನೀವು ಫಸ್ಟ್ ಟೈಮ್ ಮಾಡ್ಕೊಡಿ ಅಂತೇಳಿ ಒಂದು ತಿಂಗಳು ಮುಂಚೆ ಮೀಟಿಂಗ್ ಕರೀತಾರೆ. ಇದೆಲ್ಲ ಇದಕ್ಕೆ ಮೇಲೆ ಶುರು ಮಾಡ್ಬೇಕಾದ್ರೆ ದೇವಸ್ಥಾನ ಮುಂದೆನೆ ಈ ತರ ಆಗಿರೋದು ತುಂಬಾ ಬೇಜಾರಾಗ್ತಾ ಇದೆ. ಆದ್ರೆ ಈ ಈ ಕಾಮಗಾರಿ ಆಗ್ತಾರೋ ಫಸ್ಟ್ಗೆ ಯಾವುದೇ ಕಾರಣಕ್ಕೂ ಇದಾಗಲ್ಲ.
ಅದೇ ಆಗಲ್ಲ ಅಂತ ನೀವು ಹೇಳ್ತೀರಾ. ಒಂದ್ ವೇಳೆ ಏನಾದರೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಲಿಲ್ಲ ಅಂದ್ರೆ ಕರಗಕ್ಕೆ ಮತ್ತೆ ನೀವೇನು ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಿ ಸರ್?
ಇಲ್ಲ, ಅದೇ ಹೇಳಿದ್ನಲ್ಲ, ಇದು ವಿಶ್ವವಿಖ್ಯಾತ ಬೆಂಗಳೂರು ಕರಗಕ್ಕೆ ಇದು ಭಾರಿ ದೊಡ್ಡ ಇದಾಗುತ್ತೆ.
ಆಗಲಿಲ್ಲ ಅಂದ್ರೆ?
ಅಂದ್ರೆ ಧರ್ಮರಾಯ ಸ್ವಾಮಿ ದೇವಸ್ಥಾನ, ಧರ್ಮರಾಯ ಸ್ವಾಮಿ ತೇರು ಮೂವ್ ಆಗದಿರ ಕರಗ ಈಚೆ ಬರೋದೇ ಇಲ್ಲ. ಈ ತೇರ್ನ ನಾವು ಅದನ್ನು ಅಷ್ಟೇ ಎಂಟುನೂರು ವರ್ಷ ಇತಿಹಾಸದಲ್ಲಿ ನಾವು ಆ ಪದ್ಧತಿನ ನಾವು ಯಾವತ್ತೂ ಚೇಂಜ್ ಮಾಡೇ ಇಲ್ಲ. ಸರ್ಕಲಲ್ಲಿ ಹೋಗಿ ನಮ್ಮ ಶಾರದಾ ಟಾಕಿ ಸರ್ಕಲಲ್ಲಿ ಆ ತೇರ್ ನಿಂತ್ಕೊಂಡ ಮೇಲೇನೆ ನಾವು ಇಲ್ಲಿಂದ ಕರಗ ಮೂವ್ ಆಗೋದು. ಅದಕ್ಕೆ ಇದು ಅವ್ರು ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ, ದಯವಿಟ್ಟು ನಮಗೆ ಒಂದು ತಿಂಗಳಲ್ಲಿ ನಮಗೆ ಕಾಮಗಾರಿ ಕಂಪ್ಲೀಟ್ ಮುಗಿಸ್ಕೊಡ್ಬೇಕು ಅವರು. ಯಾವುದೇ ಕಾರಣಕ್ಕೂ ಮುಗಿಯುತ್ತೆ ಅನಿಸ್ತಾ ಇಲ್ಲ. ಅದಕ್ಕೆ ನಾನು ಇದು ಮಾಧ್ಯಮ ಕರೆಸಿ ನಾನು ಇದು ಮಾಡ್ತಾ ಇರೋದು. ಆ ಇದು ಹನ್ನೆರಡನೇ ತಾರೀಕಿಗೆ ಯಾವುದೇ ಈ ಇದ್ರೊಳಗಡೆ ಎರಡು ಎರಡು ತಿಂಗಳಲ್ಲಿ ಮುಗಿಯಕ್ಕೆ ಚಾನ್ಸೇ ಇಲ್ಲ. ಇದನ್ನ ಇವಾಗ ಕೂಡಲೇ ಸರ್ಕಾರ ಇದು ಎಚ್ಚೆತ್ಕೊಂಡು ಇದು ಬೇಗ ಮುಗಿಸ್ಕೊಡ್ಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸಿದ್ಧತೆ ಬಂದು ನಾವು ಎಂಟುನೂರು ವರ್ಷ ಇತಿಹಾಸದಲ್ಲಿ ನಾವು ಹಳೆ ಕಾಲದವ್ರು ಒಂದು ಮ್ಯಾಪ್ ಹಾಕೊಟ್ಟಿದ್ದಾರೆ, ಒಂಬತ್ತು ಬಾಗಿಲು ಅಂತ. ನಾವು ಅದು ರೂಟ್ ಮ್ಯಾಪ್ನ ಯಾವತ್ತೂ ಚೇಂಜ್ ಮಾಡಲ್ಲ. ಆ ಯಾವ್ಯಾವ ಮೂಲೆಗೆ ಹೋಗ್ತೀರಿ, ನಾವು ದೇವಸ್ಥಾನ ಬಿಡ್ತಾ ಇದ್ದಂಗೆ ನಾವು ಮಾರ್ಕೆಟು, ಮಾರ್ಕೆಟಿಂದ ದರ್ಗಾ ಹೋಗಿ ಅಣ್ಣಮ್ಮ ದೇವಸ್ಥಾನ ಹೋಗಿ ಮತ್ತೆ ನಮ್ಮ ರೂಟ್ ಮ್ಯಾಪ್ ಅದನ್ನ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲ್ಲ, ಅದರ ಮುಖಾಂತರನೇ ಬರೋದು. ಮತ್ತೆ ಕರಗ ಎತ್ತೋದು ಈ ಸಲ ಪೂಜಾರಿ ಜ್ಞಾನೇಂದ್ರ ಅವರು ಹದಿನೈದನೇ ವರ್ಷ, ಇದು ಅವ್ರದ್ದು ಕೊನೆ ವರ್ಷ, ಹದಿನೈದನೇ ವರ್ಷ ಕರಗ ಎತ್ತಾ ಇರೋದು ಅವರು.